ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ sindhanuru ಇದರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳುವ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. sindhanuru raichur ಜಿಲ್ಲೆಯ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿದೆ. sindhanuru ತಾಲೂಕನ್ನ ಭತ್ತದ ಕಣಜ ಅಂತ ಕೂಡ ಕರೀತಾರೆ. ಬೆಂಗಳೂರಿನಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿದೆ. ಸಿಂಧ ಎಂದರೆ ಈ ಭಾಗದಲ್ಲಿ ಆಳುತ್ತಿದ್ದ ಸಿಂಧರು ಎನ್ನುವಂತಹ ಅರಸು ಮನೆತನ. ನೂರು ಎಂದರೆ ಊರು. ಆದ್ದರಿಂದ ಈ ಊರಿಗೆ sindhanuru ಅನ್ನುವಂತಹ ಹೆಸರು ಬಂದಿದೆ. ತುಂಗಭದ್ರಾ ನದಿಯ ಎಡದಂಡೆ ಕಾಲುವೆಯಿಂದ ನೀರಾವರಿ ಪ್ರದೇಶವನ್ನ ಒಳಗೊಂಡಿದೆ. sindhanuru ತಾಲೂಕಿನ ವ್ಯಾಪ್ತಿಯು ಬಹುತೇಕ ಕೃಷಿ ಭೂಮಿ, ಕಪ್ಪು ಮಣ್ಣಿನಿಂದ ಕೂಡಿದ್ದು ಫಲವತ್ತಾಗಿದೆ. ಇಲ್ಲಿ ಭತ್ತ ಮತ್ತು ಹತ್ತಿ ಬೆಳೆಯಲು ಯೋಗ್ಯವಾಗಿದೆ. ಇಲ್ಲಿ ಕನ್ನಡ, ತೆಲುಗು, ಬೆಂಗಾಲಿ, ಉರ್ದು ಮಾತನಾಡುವಂತಹ ಭಾಷಿಕರಿದ್ದಾರೆ. ಒಂದು ಮೂಲದ ಪ್ರಕಾರ ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳು ಮಾರಾಟವಾಗುವ ಮತ್ತು ಉಪಯೋಗಿಸುವ ಕೇಂದ್ರವಾಗಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ವಿದೇಶಗಳಿಗೆ ರಫ್ತಾಗುವಂತಹ ಸೋನಾ ಮಸೂರಿ ಮತ್ತು ಬಾಸ್ಮತಿ ಅಕ್ಕಿಯನ್ನ ಬೆಳೆಯಲಾಗುತ್ತೆ. 2017ರ ಜನಗಣತಿಯ ಪ್ರಕಾರ sindhanuru ನಗರ 1,16,837 ಜನಸಂಖ್ಯೆಯನ್ನ ಹೊಂದಿತ್ತು. sindhanuru ನಗರ 84%ರಷ್ಟು ಸಾಕ್ಷರತೆಯನ್ನು ಹೊಂದಿದೆ. sindhanuru ತಾಲೂಕಿನ ಸೋಮಾಲಪುರದ ಸಮೀಪವಿರುವಂತಹ ಅಂಬಾಮಠವು ಒಂದು ಪ್ರಸಿದ್ಧವಾದ ಸ್ಥಳವಾಗಿದೆ.